ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಬಿಹಾರ ಚುನಾವಣೆಯಲ್ಲಿ ಎನ್ಡಿಎಗೆ ಐತಿಹಾಸಿಕ ಗೆಲುವು. ಮುರುಗಮಲ್ಲದಲ್ಲಿ ವಿಜಯೋತ್ಸವ ಆಚರಿಸಿದ ಬಿಜೆಪಿ ಮುಖಂಡರು, ಕಾರ್ಯಕರ್ತರು. ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಎನ್ಡಿಎಗೆ ಪ್ರಚಂಡ ಬಹುಮತದೊಂದಿಗೆ ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿ ಬಿಜೆಪಿ ಅಧ್ಯಕ್ಷರಾದ ಚಿಕ್ಕಕರ್ಕಮಾಕ್ಲಹಳ್ಳಿ ದೇವರಾಜ್ ನೇತೃತ್ವದಲ್ಲಿ ಪಟಾಕಿಗಳನ್ನು ಸಿಡಿಸಿ ಸಂಭ್ರಮಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿ ಬತ್ತಲಹಳ್ಳಿ ಸುಧಾಕರ್, ಆರ್ಎಸ್ಎಸ್ ರಘು, ಗೋಬಿ ಸುರೇಶ್, ಕರಾಟೆ ಶ್ರೀನಿವಾಸ್, ಜೆಡಿಎಸ್ ಮುಖಂಡ ಮಿಲಿಟರಿ ಶ್ರೀನಿವಾಸ್, ಪೂಜಾರಿ ಗೋಪಾಲಕೃಷ್ಣ, ಕಿರಣ್ ಸೀನು, ಶಬರೀಶಾ, ಮೇಸ್ತ್ರಿ ಶ್ರೀನಿವಾಸ್, ರಾಧಾಕೃಷ್ಣ, ಚಿಕ್ಕರ್ಕಮಾಕ್ಲಹಳ್ಳಿ ಸುಬ್ರಹ್ಮಣಿ, ರಮೇಶ್, ಅಭಿಷೇಕ್, ರಾಮಾಂಜಿ, ಎಲ್ ವೆಂಕಟರಮಣ ಸೇರಿದಂತೆ ಮುರುಗಮಲ್ಲ ಹಾಗೂ ಸುತ್ತಮುತ್ತ ಗ್ರಾಮಗಳ ಬಿಜೆಪಿ ಕಾರ್ಯಕರ್ತರು ಭಾಗವಹಿಸಿದ್ದರು.
ಮಾತಾಡಿ.
ಏನು ಇವತ್ತಿನ ಬಿಹಾರ್ ಚುನಾವಣೆ ನಮಗೆ ಬಿಜೆಪಿಗೆ ದೊಡ್ಡ ಬಹುಮತದೊಂದಿಗೆ, ನಮ್ಮ ಭಾರತ ದೇಶಕ್ಕೆ ದೊಡ್ಡ ಬಹುಮತದೊಂದಿಗೆ ನಮಗೆ ನಮ್ಮ ದೇಶಕ್ಕೆ ವರದಾನವಾಗಿದೆ. ಏನು ನಮ್ಮ ಈ ಒಂದು ಪ್ರತಿಪಕ್ಷ ಕಾಂಗ್ರೆಸ್ ಪಕ್ಷ ಖಾಲಿ ಬೆರಳೆಣಿಕೆಯಷ್ಟು ಒಂದೆರಡು ಮೂರ್ನಾಲ್ಕು ಸೀಟು ಅಂತರಕ್ಕೆ ಇಳಿದಿರೋದು ಈಗಿನ ಗ್ಯಾರಂಟಿಗಳ ಒಂದು ನಾಚಿಕೆಗೇಡಿನ ಸಂಗತಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಮತ್ತೆ ಮೊದಲನೇದಾಗಿ ಬಿಹಾರಿನ ಜನತೆಗೆ, ಮತದಾರರಿಗೆ ನಾವು ನಮ್ಮ ರಾಜ್ಯದ ಮುಖಾಂತರ ಮತ್ತು ನಮ್ಮ ಚಿಂತಾಮಣಿ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಮುರುಗಮಲ್ಲ ಹೋಬಳಿಯ ಜನರ ಪರವಾಗಿ ಅವನಿಗೆ, ಬಿಹಾರದ ಕ್ಷೇತ್ರದ ಮತದಾರರಿಗೆ ಅಭಿನಂದನೆ ತಿಳಿಸ್ತಾ ಇದ್ದೀವಿ. ಮತ್ತೊಂದು ವಿಷಯ ಏನಂದ್ರೆ, ಮುಂದೆ ಬರ್ತಕ್ಕಂಥ ಏನು ರಾಜ್ಯದ ನಮ್ಮ ಮುಂದೆ ಬರ್ತಕ್ಕಂಥ ಚುನಾವಣೆಗೆ ಪ್ರಭಾವ ಬೀರುತ್ತೆ ಅಂತ ಒಂದು ನಮ್ಮ ಎಲ್ಲ ಒಂದು ನಮ್ಮ ಈ NDA ಪಕ್ಷದ ಪರವಾಗಿ ಎಲ್ಲರಲ್ಲೂ ನಾವು ಕಳಕಳಿಯಾಗಿ ಕೇಳ್ಕೊಂತ ಇದ್ದೀವಿ. ಯಾಕಂದ್ರೆ ಈಗಿನ ಗ್ಯಾರಂಟಿಗಳು ಕೊಟ್ಟು ಕಾಂಗ್ರೆಸ್ ಪಕ್ಷ ಏನು ಈ ದೇಶವನ್ನ, ರಾಜ್ಯವನ್ನ ಅಧೋಗತಿಗೆ ತೆಗೆದುಕೊಂಡು ಹೋಗಿದೆಯೋ, ಈಗ ಆ ಒಂದು ದಿಕ್ಸೂಚಿಯ ಮೇರೆಗೆ ಮತ್ತು ಈಗ ನಡೆದಿರ್ತಕ್ಕಂತಹ ಬಿಹಾರ್ ಚುನಾವಣೆ ಏನು ಫಲಿತಾಂಶ ಏನು ಕೊಟ್ಟಿದೆ ಕಾಂಗ್ರೆಸ್ಗೆ ಮತ್ತು ಬಹುಮತ ಬಿಜೆಪಿಗೆ ವರದಾನವಾಗಿದೆ. ಆ ಎರಡೂ ಒಂದು ಸಮತೋಲನ ತಾಳೆ ಹಾಕಿದಾಗ ಮತ್ತೆ ರಾಜ್ಯದಲ್ಲಿ ಪುನರಾವರ್ತನೆ ಬಿಜೆಪಿ ಆಗತ್ತೆ ಅನ್ನೋದು ಒಂದು ತಿಳಿಸ್ತಾ, ಮತ್ತೆ ಈಗ ಒಂದು ವಾರದಿಂದ ಈಚೆ ನಮ್ಮ ಇಲ್ಲಿನ ಮುರುಗಮಲ್ಲ ಸ್ಥಳೀಯ ಮುಖಂಡರು ಒಂದು ಯಾವುದೋ ಇಲ್ಲಿ ಮುರುಗಮಲ್ಲದಲ್ಲಿ ನಮ್ಮ ಬಿಜೆಪಿ ಮತ್ತು ಈ ಮೈತ್ರಿಯ ಪಕ್ಷದ ಜೆಡಿಎಸ್ ಬಗ್ಗೆ ಒಂದು ಕ್ಷೀಣವಾಗಿ ಎಲ್ಲ ಒಂದು ತುಚ್ಛವಾಗಿ ಮಾತನಾಡಿದ್ದಾರೆ. ಅದ್ರ ಬಗ್ಗೆ ಒಂದು ನಾಲ್ಕು ಮಾತಾಡಲೇಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಂತ ಇದ್ದೀನಿ. ಯಾಕಂದ್ರೆ ಏನು ಆ ವಿಷಯ ಏನಂದ್ರೆ, ವೋಟ್ ಕಾ ಚೋರ್ ಗದ್ದಿ ಕಾ ಚೋರ್ ಅಂತ ಸಹಿ ಸಂಗ್ರಹ ಅಂತ ಮಾಡ್ಕೊಂಡ್ರು ಈ ಸ್ಥಳೀಯ ಚುನಾವಣೆ, ಈ ಸ್ಥಳೀಯ ಮುಖಂಡರು, ಈ ಭಾಗದ ಸ್ಥಳೀಯ ಮುಖಂಡರು. ಅದೇನಕ್ಕೆ ಅವರು ಸಹಿ ಮಾಡ್ಕೊಂಡ್ರು ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಮುಂದಿನ ದಿನಮಾನಗಳಲ್ಲಿ 2-3 ತಿಂಗಳಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆ, ಮುರುಗಮಲ್ಲ ಗ್ರಾಮ ಪಂಚಾಯತ್ ಚುನಾವಣೆಗಳಲ್ಲಿ ಯಾರು ನಕಲಿ ಮತದಾನ, ಈ ಮುರುಗಮಲ್ಲ ಗ್ರಾಮದಲ್ಲಿ ಮೂರು ಮತಗಟ್ಟೆಗಳಿದ್ದಾವೆ. ಆ ಮೂರು ಮತಗಟ್ಟೆಗಳಲ್ಲಿ ಯಾರು ನಕಲಿ ಮತದಾರರನ್ನು ಸೇರಿಸಿದ್ದಾರೆ, ಸೇರಿಸಿಲ್ಲ ಅನ್ನೋದು ಬಟಾ ಬಯಲಿಗೆಳಿತೀವಿ. ಯಾಕಂದ್ರೆ BL2ಗಳ ಮುಖಾಂತರ ಜೆಡಿಎಸ್ ಮತ್ತು ಬಿಜೆಪಿ ಎರಡೂ ಪಕ್ಷದ BL2ಗಳು ಸೇರಿ ಮುರುಗಮಲ್ಲಾದ ಒಂದು ನಕಲಿ, ಯಾರು ನಕಲಿ ಮತದಾರ ಸೇರಿಸಿದ್ದಾರೆ ಅನ್ನೋದು ಬಟಾ ಬಯಲು ಹತ್ತಿರ ದಿನಗಳಲ್ಲಿ ನಾವೇ ತೋರಿಸ್ತೀವಿ. BL2ನ ಮುರುಗಮಲ್ಲ ಗ್ರಾಮ ಪಂಚಾಯತಿ ಬಿಜೆಪಿ ಪರವಾಗಿ ಪ್ರಧಾನ ಕಾರ್ಯದರ್ಶಿಯಾಗಿ ಇವನ್ನ ನಮ್ಮ ಸುಧಾಕರ್ನವರು ನೇಮಿಸಿದ್ದೀವಿ. ಅವ್ರ ಜೊತೆಗೆ ಬಿಜೆಪಿ ನಾವು ಸಹ ಮಂಡಲ ಅಧ್ಯಕ್ಷರು ಮತ್ತು ಬಿಜೆಪಿ ಜೆಡಿಎಸ್ ಅವರು ಎಲ್ಲ ಸೇರಿಸಿ ಅವರ ಒಂದು ಏನು ನಮ್ಮ ನಮ್ಮ ಮೈತ್ರಿ ಪಕ್ಷವನ್ನು ತುಚ್ಛವಾಗಿ ಮಾತಾಡಿದರೆ ಅದನ್ನ ಬಯಲಿಗೆಳಿತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ಮತ್ತೊಂದು ಬಾರಿ ಬಿಹಾರದ ಜನತೆಗೆ ಮತ್ತು ಅವರಿಗೆ ಅಭಿನಂದನೆ ತಿಳಿಸ್ತಾ, ಈಗೆಲ್ಲ ನಡೆದಿರ್ತಕ್ಕಂಥ ಈ ಸಂಭ್ರಮಾಚರಣೆಯಲ್ಲಿ ಮುರುಗಮಲ್ಲದಲ್ಲಿ ನಡೆದಿರ್ತಕ್ಕಂಥ ಸುತ್ತಮುತ್ತಲು ಗ್ರಾಮಸ್ಥರಿಗೂ ಮತ್ತು ಎಲ್ಲ ಇಲ್ಲಿ ಎಲ್ಲರಿಗೂ ನಮಸ್ಕಾರಗಳು ತಿಳಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ.